ಇಷ್ಟು ದಿವಸ ಆಯಿತು ಹಲವಾರು ರೀತಿಯ ಪ್ರವಾಹದಲ್ಲಿ ಬೆಳೆ ಕಳ್ಕಂಡಿದ್ದೀರಿ ಮನೆ ಕಳ್ಕೊಂಡಿದ್ದೀರಿ ಏನು ಕೊಟ್ಟಿದ್ದಾರೆ ಈಗ ನಿಮ್ಗೆ ಇನ್ನೂ ಈಗ ಅರ್ಜಿ ತಗೊಂಡೋಗಿ ಕೊಟ್ಟು ಬಂದವರು ಪ್ರಧಾನಮಂತ್ರಿಗಳಿಗೆ ಇನ್ನು ಕಾಡು ಪ್ರಾಣಿಗಳು ಗೊತ್ತ ಗೊತ್ತಣ ಅದರಿಂದ ಅದಕ್ಕೆ ನಾನು ಹೇಳ್ತಾ ಇದ್ದೇನೆ ಯೋಚನೆ ಮಾಡಿ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದು ಸಂಪೂರ್ಣ ಬಹುಮತದ ಸರ್ಕಾರದಲ್ಲ ಒಂದು ಬಾರಿ ಬಿ ಜೆ ಪಿ ಜೊತೆ ಇನ್ನೊಂದು ಬಾರಿ ಕಾಂಗ್ರೆಸ್ ಜೊತೆ ಮಾಡಿದ್ದೇವೆ ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಇಪ್ಪತ್ತು ತಿಂಗಳಿನಲ್ಲಿ ನಾನು ಮುಖ್ಯಮಂತ್ರಿಯಾಗಿ ದುಡ್ಡು ಎಷ್ಟು ಮಾಡಬೇಕು ಅಂತ ಯೋಚನೆ ಮಾಡಿದಾನಲ್ಲ ಆ ಇದ್ದಂಥ ಇಪ್ಪತ್ತು ತಿಂಗಳಲ್ಲಿ ಏನು ಕಾರ್ಯಕ್ರಮವನ್ನು ಈ ನಾಡಿನ ಜನತೆ ಕೊಡಬೇಕು ಅಂತ ಹೇಳಿ ಎಷ್ಟು ಕಾಲೇಜ್ಗಳು ಕೊಟ್ಟು ಎಷ್ಟು ಹೈಸ್ಕೂಲ್ಗಳು ಕೊಟ್ಟು ಜೂನಿಯರ್ ಕಾಲೇಜ್ ಕೊಟ್ಟು ಸಬ್ ಸ್ಟೇಷನ್ ಎಷ್ಟು ನಿರ್ಮಾಣ ಮಾಡೋದು ಇಂಜಿನಿಯರಿಂಗ್ ಕಾಲೇಜ್ ಎಷ್ಟು ಮಾಡೋದು ಆಸ್ಪತ್ರೆಗಳು ಎಷ್ಟು ಕಟ್ಟಿದ್ದೇವೆ ಹೇಳ್ತಾ ಹೋದರೆ ಹಲವಾರು ವಿಷಯಗಳನ್ನು ಹೇಳ್ಬೋದು ಲಾಟ್ರಿ ನಿಷೇಧ ಮಾಡೋದು ಅಲ್ಲಿಂದ ಸರಾಯಿ ನಿಷೇಧ ಮಾಡೋದು ಲಾಟ್ರಿ ನಿಷೇಧ ಮಾಡಿದಾಗ ಯಾವ್ಯಾವ ರೀತಿ ನನ್ನ ಮೇಲೆ ಒತ್ತಡ ಹಾಕಿದ್ರು ಆ ಒಂದು ಒತ್ತಡಕ್ಕೆ ಮಣಿಲಿಲ್ಲ ನನ್ನ ಬಡವರು ಇವತ್ತು ಆ ಲಾಟ್ರಿಯ ಒಂದು ವ್ಯಾಮೋಹಕ್ಕೊಳಗಾಗಿ ಮನೆ ಮಠ ಕಳ್ಕೋತಾ ಇದ್ದಾರೆ ಅಂತ ಒಂದು ಲಾಟ್ರಿ ನಡೆಸ್ತಕ್ಕಂಥವರಿಂದ ದುಡ್ಡು ತಗೊಂಡು ಆ ಪಾಪದ ಕೆಲಸ ಮಾಡಬಾರದು ಅಂತ ಎಂದು ಮಾಡಲಿಲ್ಲ ನಾವು ಇದಕ್ಕೆ ನಮಗೆ ಶಿಕ್ಷೆ ಕೊಡ್ತೀರ ಕರ್ನಾಟಕ ನಾಡಿನ ಜನತೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇಪ್ಪತ್ತೈದು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಸಿದ್ದರಾಮಯ್ಯವ್ರು ಕಮ್ಮಿಟ್ ಆಗಿದ್ದ ಮಾಡಿದ್ದಂಥ ನಾಲ್ಕೂವರೆ ಸಾವಿರ ಕೋಟಿ ಆ ಹಣವನ್ನು ನಾವೇ ತೀರಿಸೋದು ಇದ್ದಿದ್ದ ಹದಿನಾಲ್ಕು ತಿಂಗಳಲ್ಲಿ ಆ ಸಾಲ ಮನ್ನಾ ಅಷ್ಟೇ ಅಲ್ಲ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಐನೂರು ಕೋಟಿಯಿಂದ ಸಾವಿರ ಕೋಟಿ ದುಡ್ಡು ಕೊಟ್ಟಿದ್ದೇವೆ ಕಾಂಗ್ರೆಸ್ನವರು ಹೇಳ್ತಾರೆ ಕುಮಾರಣ್ಣ ನೀನು ಹದಿನೆಂಟರಲ್ಲಿ ಏನು ಕೊಟ್ಟೆ ದುಡ್ಡನ್ನು ನಮ್ಮ ಕ್ಷೇತ್ರಕ್ಕೆ ಈಗಲೂ ಅದೇ ಕೆಲಸ ನಡೀತಿದೆ ಅಂತಾರೆ ಇದು ನಾವು ಮಾಡಿರೋ ತಪ್ಪ ನಾಡಿನ ಜನತೆಯನ್ನು ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಿತೀಶ್ ಕುಮಾರ್ ಅವರು ಹೇಳ್ತಾ ಇದ್ದೆ ಎಷ್ಟು ಪಾರ್ಟಿ ಬದಲಾವಣೆ ಮಾಡಿದರು ಇವತ್ತು ಹತ್ತನೇ ಬಾರಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ರು ಬಹುಶಃ ಯಾವ ದೇವೇಗೌಡರ ವಿರುದ್ಧ ಮೊದಲನೇ ನಿರ್ಣಯ ನಾನು ಮಾಡಿದೆ ರಾಜಕೀಯದ ಅವರ ತೀರ್ಮಾನಗಳಿಗೆ ಕೆಟ್ಟ ಹೆಸರು ಅವ್ರಿಗೆ ತಂದೆ ಅಪ್ಪನೇ ಕಳಿಸ್ಬಿಟ್ಟು ಮುಖ್ಯಮಂತ್ರಿ ಮಾಡಿಸೋರೆ ಅಂತ ಹೇಳಿ ಹಲವಾರು ರೀತಿಯ ಒಂದು ಅವ್ರ ಮೇಲೆ ದೂರ ಒರೆಸಿದ್ರು ಇಂಥ ಸಂದರ್ಭದಲ್ಲಿ ನಾನು ಅವ್ರ ಹೆಸರು ಉಳಿಸಬೇಕು ನನಗೊಂದು ಮಾತು ಹೇಳಿದರು ನಮ್ಮ ಶಾಸಕರುಗಳು ಹೇಳಿದರು ಅಂತೇಳಿ ನೀನು ಮುಖ್ಯಮಂತ್ರಿ ಆಗಿ ಹೊರಟಿದೀಯಾ ಏನು ಅರ್ಹತೆ ಇದೆ ನಿನಗೆ ಅಂತಕ್ಕಂಥ ಪ್ರಶ್ನೆ ನಾಡಿನ ಜನತೆ ಕೇಳೋದಿರಲಿ ನನಗೆ ಜನ್ಮ ಕೊಟ್ಟ ತಂದೆ ಕೇಳಿದ್ದಾರೆ ಏನು ಅರ್ಹತೆ ಇದೆ ಅಂತೇಳಿ ನೀನು ಮುಖ್ಯಮಂತ್ರಿ ಆಗ ಕೊಟ್ಟಿದ್ದೀಯಾ ಎರಡು ಒಂದು ಗಂಟೆ ನಿನ್ನ ವಿಧಾನಸಭೆ ನಡೆಸೋಕ್ಕಾಗುತ್ತಾ ಅಂತ ಹೇಳಿ ಯಾಕೆಂದರೆ ನಾನು ಫಸ್ಟ್ ಟೈಮ್ ಗೆದ್ದಾಗ ಕೊನೆಯ ಸೀಟಲ್ಲಿ ಕೂರುವೆ ಎಂದು ಭಾಷಣನೂ ಮಾಡ್ದಾನಲ್ಲ ನೂರ ಎಪ್ಪತ್ತ್ಮೂರನೇ ಸೀಟಲ್ಲಿ ಇದ್ದೆ ಆ ಪರಿಸ್ಥಿತಿಲಿ ಇದ್ದವನ್ನ ಮುಖ್ಯಮಂತ್ರಿ ಮಾಡ್ಕೊಂಡ್ರು ನಮ್ಮ ಶಾಸಕರು ಅಧಿಕಾರ ಹಸ್ತಾಂತರ ಮಾಡಬೇಕು ಅಂತಲೇ ಇದ್ದಿದ್ದು ನಾನು ಯಾಕೆಂದರೆ ಇವತ್ತು ರಜತ ಮಹೋತ್ಸವದ ಆಚರಣೆ ಸಂದರ್ಭ ಸತ್ಯ ಹೇಳ್ತಾ ಇದ್ದೇನೆ ದೇವರ ನನ್ನ ಮಗ ಹೇಳ್ತಾ ದೇವ್ರ ಗುಡಿ ಇದು ಅಂತ ಹೇಳ್ತಾ ಇದ್ದ ಈ ಪಕ್ಷ ಹೌದು ದೇವ್ರ ಗುಡಿನೇ ಇದು ಇಲ್ಲಿ ಹೇಳ್ತಾ ಇದ್ದೇನೆ ಆದರೆ ಅವತ್ತು ಹಲವಾರು ರೀತಿಯಲ್ಲಿ ಅವ್ರು ಏನೋ ಒಂದು ಭ್ರಮೆ ಕಾಂಗ್ರೆಸ್ನ ಬಗ್ಗೆ ದೇವೇಗೌಡರಿಗೆ ಅವರು ಎಷ್ಟೇ ಅವರಿಗೆ ಬ್ಯಾಕ್ ಸ್ಟ್ಯಾಪ್ ಮಾಡಿದ್ರು ಆ ಕಾಂಗ್ರೆಸ್ ವ್ಯಾಮೋಹ ಅವ್ರಿಗೆ ಹೋಗಿರಲಿಲ್ಲ ಬಹುಶಃ ಅವ್ರು ಮೊದಲನೇ ಬಾರಿ ಪಕ್ಷೇತರ ಶಾಸಕರಾಗಬೇಕಾದ್ರು ದೆಹಲಿಯಿಂದ ಅವರಿಗೆ ಟಿಕೆಟ್ ಅನೌನ್ಸ್ ಆಗುತ್ತೆ ಅರವತ್ತೆರಡರಲ್ಲಿ ನಾಮಿನೇಷನ್ ಹಾಕಕ್ಕೆ ಹೋಗಬೇಕು ಆ ಸಂದರ್ಭದಲ್ಲಿ ಅವರ ಹೆಸರನ್ನ ಬದಲಾವಣೆ ಮಾಡಿ ಬೇರೆ ಯಾರನ್ನು ಅಭ್ಯರ್ಥಿ ಮಾಡಿದರು ಆಗ ಅವ್ರ ಅಭಿಮಾನಿಗಳು ಫೋರ್ಸ್ ಮಾಡಿ ಪಕ್ಷೇತರ ಅಭ್ಯರ್ಥಿ ನಿಲ್ಲಿಸಿದ್ರು ಅಲ್ಲಿಂದಲೇ ಪೆಟ್ಟು ತಿನ್ಕೊಂಬಂದಿದ್ದಾರೆ ಅವರು ಕಾಂಗ್ರೆಸ್ನ ನಡವಳಿಕೆ ನೋಡಿದ್ದಾರೆ ಆದರೂ ಸಹ ಇರೋ ಜಾತ್ಯಾತೀತ ಜಾತ್ಯಾತೀತ ಸೆಕ್ಯುಲರ್ ಫೋರ್ಸು ಒಟ್ಟಾಗಿರಬೇಕು ಈ ದೇಶದಲ್ಲಿ ಭಾಷಣ ಮಾಡ್ತಾರೆ ಆ ಒಂದು ಒಂದು ವ್ಯಾಮೋಹ ದೇವೇಗೌಡರು ತೆಗೆದುಕೊಂಡಂಥ ಹಲವಾರು ನಿರ್ಧಾರಗಳು ಆ ವ್ಯಾಮೋಹದಲ್ಲಿ ಅವ್ರಿಗೆ ತೊಂದರೆ ಆಗಿಲ್ಲ ಅವರೇನು ರಾಜಕೀಯ ಎಂದು ಅಧಿಕಾರ ಬಯಸಿ ಹೋದವರಲ್ಲ ಆದರೆ ಅವರು ಅಧಿಕಾರದಲ್ಲಿದ್ದಿದ್ರೆ ಇನ್ನೂ ಯಾವ್ಯಾವ ರೀತಿಯ ಒಂದು ಕಾರ್ಯಕ್ರಮಗಳಿಗೆ ಒಂದು ಬಡವರಿಗೆ ಅನುಕೂಲಗಳಾಗ್ತಿತ್ತು ಅದು ಇವತ್ತು ನಷ್ಟ ಆಯಿತು ನಾನು ಹಲವಾರು ಸತ್ಯಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕಾಗೋದಿಲ್ಲ ಈ ಸಭೆ ಒಳಗೆ ಹಲವಾರು ರೀತಿ ಅನುಭವಗಳಿದ್ದಾವೆ ನನಗೆ ಆದರೂ ಹೇಳಲಿಕ್ಕೆ ಹೋಗೋದಿಲ್ಲ ಈಗ ಒಂದು ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡೋದು ದೇವೇಗೌಡರು ಹೇಳಿದ್ರು ಇನ್ನು ಮುಂದಕ್ಕೆ ಎಂದೂ ಸಹ ನಾವು ಯಾವುದೇ ಚುನಾವಣೆಗಳು ನಡೆಸಿದ್ರು ಎನ್ ಡಿ ಎ ಜೊತೆಯಲ್ಲೇ ನಡೆಸ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ ಅದಕ್ಕೆ ನನ್ನ ಸಹಮತವೂ ಇದು ಇವತ್ತು ನಾನು ಎನ್ ಡಿ ಎ ಜೊತೆ ಅಲಯನ್ಸ್ ಮಾಡ್ಕೋಬೇಕಾದ್ರೆ ಕೊನೆಯ ಹಂತದಲ್ಲಿ ಕಾಂಗ್ರೆಸ್ನ ನಡ್ಕೊಂಡಂಥ ರೀತಿಯಿಂದ ದೇವೇಗೌಡರು ಅಂತಿಮವಾಗಿ ನನಗೆ ಸಂಪೂರ್ಣವಾದಂಥ ಆಶೀರ್ವಾದ ಮಾಡೋದು ಆದ್ದರಿಂದ ನೆಮ್ಮದಿಲ್ ಇದ್ದೇನೆ ಇವತ್ತು ನಿಮ್ಗೆ ಹೇಳಬೇಕು ಅನ್ನೋದಾದರೆ ಯಾವ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾರೆ ದೇವೇಗೌಡರ ಬಗ್ಗೆ ನರೇಂದ್ರ ಮೋದಿ ಅವರು ಹದಿನೆಂಟನೇ ಇಸ್ವಿನಲ್ಲಿ ನಾನು ಏನು ಕಾಂಗ್ರೆಸ್ ಜೊತೆಗೂಡಿ ಸರ್ಕಾರ ಮಾಡಿದ್ದೆವು ಒಂದೂವರೆ ಗಂಟೆ ನನಗೆ ಅಡ್ವೈಸ್ ಮಾಡೋದು ಭಾಳ ಇದೆಯಾ ಈ ದೇಶದ ಪ್ರಧಾನಮಂತ್ರಿ ನಿನಗೆ ಗೋಲ್ಡನ್ ಪ್ಲೇಟ್ನಲ್ಲಿ ಆಫರ್ ಕೊಡ್ತಾ ಇದ್ದೇನೆ ದಯವಿಟ್ಟು ರಾಜೀನಾಮೆ ಕೊಡು ಮತ್ತೆ ಹೊಸದಾಗಿ ಓದ್ತೋಗ ಅಂತ ಹೇಳಿ ನಾನು ನಿತೀಶ್ ಕುಮಾರ್ ಥರ ರಾಜಕೀಯದ ಒಂದು ತೀರ್ಮಾನಗಳನ್ನು ಮಾಡಿದರೆ ಬಹುಶಃ ಕರ್ನಾಟಕದಲ್ಲಿ ನಾನು ನಿತೀಶ್ ಕುಮಾರ್ ಇವತ್ತು ಹತ್ತು ಬಾರಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ ಆದರೆ ಅರ್ಧಷ್ಟಕ್ಕಾದರೂ ನಾನು ಪ್ರಮಾಣ ವಚನ ತಗೋಬೋದಾಗಿತ್ತು ಆ ಕೆಲಸ ಮಾಡಲಿಲ್ಲ ನಾನು ನಮ್ಮ ತಂದೆಯವರ ಭಾವನೆಗಳಿಗೆ ನೋವು ಕೊಡಬಾರ್ದು ಅಂತ ಹೇಳಿ ಹಲವಾರು ಅವರ ಪಕ್ಷದ ತೀರ್ಮಾನಗಳಿಗೆ ತಲೆಬಾಗಿದ್ದೇವೆ ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯಕರ್ತರಿಗೆ ಹೇಳ್ತೀನಿ ನೀವು ದುಡಿಮೆ ಮಾಡಿದರೆ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದ ನಡವಳಿಕೆ ದೇವೇಗೌಡರು ಹೇಳಿದ್ರು ಇಪ್ಪತ್ತೆಂಟರವ್ರಿಗೆ ಇರಲಿ ಅಂತ ಹೇಳಿ ಇರಲಿ ಪಾಪ ಸಂತೋಷವಾಗಿ ಇರಲಿ ಇಪ್ಪತ್ತೆಂಟನೂರ್ಗೂ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ ಇವತ್ತು ಈ ರಾಜ್ಯದಲ್ಲಿ ಜನ ಬೇಸತ್ತು ಹೋಗಿದ್ದಾರೆ ಕಾಯ್ತಾ ಇದ್ದಾರೆ ಈ ಸರ್ಕಾರನ ಎಷ್ಟು ಬೇಗ ಕಿತ್ತೆಸಿತೀವಿ ಅಂತ ಹೇಳಿ ನನಗೆಲ್ಲ ಒಂದು ಕಡೆ ಒಂದು ನನ್ನ ಥಾಟ್ಸಲ್ಲಿ ಈಗ ನಡೀತಿರ್ತಕ್ಕಂಥ ವಾತಾವರಣ ಏನಿದೆ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ ನಮಗೆ ಅವ್ರಿಗೇನು ಕನಿಷ್ಠ ರಾಜ್ಯದ ಜನತೆಯ ಸಮಸ್ಯೆಗಳ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ ನಡೀತಾ ಇದೆ ಈಗಾಗಲೇ ಎರಡು ಮೂರು ದಿವಸಗಳಿಂದ ನಾನು ಕ್ರಾಂತಿ ಬಗ್ಗೆ ಚರ್ಚೆ ಮಾಡಲ್ಲ ರಾಜಕಾರಣದಲ್ಲಿ ಕೆಲವು ಬೆಳವಣಿಗೆಗಳು ಅಂತಂಥ ಸಂದರ್ಭದಲ್ಲಿ ನಡೀತವೆ ನಮ್ಗೆ ಯಾರಿಗೂ ನಿರೀಕ್ಷೆ ಮೀರಿ ನಮ್ಮ ಕೈ ಚೆಲು ಹೊಟ್ಟೋಗಿರ್ತದೆ ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡ್ತಕ್ಕಂಥದ್ದು ಮುಂದಿನ ಒಂದು ಆರೇಳು ತಿಂಗಳು ಅತ್ಯಂತ ನಿರೀಕ್ಷೆ ಮಾಡದೇ ಇರತಕ್ಕಂಥ ತೀರ್ಮಾನಗಳು ಆಗಬಹುದು ನಾವು ಯಾರೋ ರಾಜಕೀಯದ ತೀರ್ಮಾನಗಳು ಹೀಗೆ ಆಗಬಹುದು ಅನ್ನೋದನ್ನು ಯಾವ ಪಕ್ಷದ ರಾಜಕಾರಣಿಗಳು ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿಯ ಬೆಳವಣಿಗೆ ಆಗ್ತಕ್ಕಂಥದ್ದಿದೆ ಅದು ಯಾವ ರೀತಿ ಅಂತಕ್ಕಂಥದ್ದು ನಾನೀಗ ಹೇಳಲಿಕ್ಕೆ ಹೋಗೋದಿಲ್ಲ ಆ ಹಿನ್ನೆಲೆಯಲ್ಲಿ ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡೋದು ಆದಷ್ಟು ಜನಗಳ ಮಧ್ಯದಲ್ಲಿರಿ ಜನಗಳ ಕಷ್ಟ ಸುಖದಲ್ಲೇ ಅವರ ಜೊತೆ ನೆರವು ನಿಂತ್ಕೊಳ್ಳಿ ಯಾತಿಗೆ ಬರೋದಿಲ್ಲ ಅಂತ ಕರ್ನಾಟಕದಲ್ಲಿ ಇವತ್ತು ಜನತಾ ದಳವನ್ನು ಜನ ಯಾತಿಗೆ ಬೆಂಬಲಿಸ್ತಕ್ಕಂಥದ್ದಕ್ಕೆ ಹಿಂದೆ ಸರಿತಾರೆ ಪರೀಕ್ಷೆ ಮಾಡೋಣ ಹೀಗಾರು ನನ್ನ ಮೇಲೆ ಒಂದು ಅಪಾಜ್ಞೆ ಇದೆ ಕುಮಾರಣ್ಣ ಕಡೆ ಎಲ್ಲ ಜನ ಜಾತ್ರೆ ಸೇರ್ತಾರೆ ಆದರೆ ಓಟಾಗಿ ಪರಿವರ್ತನೆ ಆಗ್ತಿಲ್ಲ ಅಂತ ಆ ಪರಿವರ್ತನೆಯನ್ನು ಮಾಡತಕ್ಕಂಥ ದೃಷ್ಟಿಯಿಂದ ಇವತ್ತು ಜನತೆಗೆ ಆಗಿರ್ತಕ್ಕಂಥ ಸಂಕಷ್ಟಗಳೇನಿದೆ ಇವತ್ತು ಈ ಐವತ್ತೆಂಟು ಸಾವಿರ ಕೋಟಿ ಇದೆಯಲ್ಲ ಇವರೇನೋ ಕೊಡ್ತೀವಿ ಐವತ್ತೆಂಟು ಸಾವಿರ ಕೋಟಿ ಗ್ಯಾರಂಟಿ ನಾನೇ ಇವತ್ತು ಅವ್ರ ಜಾಗದಲ್ಲಿ ಇದ್ದಿದ್ದರೆ ಐವತ್ತೆರಡು ಸಾವಿರ ಕೋಟಿ ಎಲ್ಲ ಎಪ್ಪತ್ತೈದು ಸಾವಿರ ಕೋಟಿ ಕೊಡೋಕ್ಕೆ ತಯಾರಾಗಿದೆ ಜನತೆಗೆ ಹೇಳಿ ಹಾಗಂತ ಹೇಳಿ ಸಾಲ ಮಾಡಿ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಈ ರಾಜ್ಯದಲ್ಲಿ ಸಂಪತ್ತಿದೆ ಆ ಸಂಪತ್ತು ಸರಿಯಾಗಿ ವಿನಿಯೋಗ ಆಗಬೇಕು